ನಮಸ್ಕಾರ, A1 TV news Karnataka ಕ್ಕೆ ಸ್ವಾಗತ. ಮುಧೋಳ್ ನಗರದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ರಮೇಶ್ ಗಡದನ್ನವರ್ ವೇದಿಕೆಯ ಮುಖಾಂತರ ಬಾಗಲಕೋಟೆ ಜಿಲ್ಲೆಯ ಎಲ್ಲ ರೈತ ಮುಖಂಡರು ಮತ್ತು ರೈತ ಸಂಘಟನೆಗಾರರು ಹಾಗೂ ರೈತ ಬಾಂಧವರು ಸರ್ಕಾರದ ನಿಲುವನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮುಂದುವರಿಸಿದರು. 3500 ರೂಪಾಯಿಗಳ ನಿಗದಿತ ಬೆಲೆ ಕೊಡಲೇಬೇಕು ಎಂದು ಸರ್ಕಲ್ನಲ್ಲಿ ಕುಳಿತು ಪ್ರತಿಭಟಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾದ ಎಲ್ಲ ರೈತ ಬಾಂಧವರಿಗೆ ಊಟದ ವ್ಯವಸ್ಥೆಯನ್ನು ಯಾದವಾಡ್ ಗ್ರಾಮದ ಸಂಗಮೇಶ್ ಕತ್ತಿಯವರು ಮಾಡಿದ್ದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಬಡಗ್ಪುರ್ ನಾಗೇಂದ್ರ ಮಂಡ್ಯ ಇವರು ಮತ್ತು ಕೃಷಿಕ ಸಮಾಜದ ಅಧ್ಯಕ್ಷರು ಸಿದ್ದು ಮುದ್ಗಿ ಬೆಳಗಾವಿ ಹಾಗೂ ಮುಧೋಳದ ತಾಲೂಕಿನ ಎಲ್ಲ ರೈತ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಇಲ್ಲಿ ನಮ್ಮ ಬಾಗಲಕೋಟೆ ಬಂದ್ರೆ 10:25 ರಿಕವರಿ 10:25ಕ್ಕೆ ನಿಮ್ಗೆ ಹೆಂಗೆ ಕೇಳ್ತಂದ್ರೆ ಆ ರೇಟ್ ನಿಮ್ಗೆ 3100. ಈ ದ್ವಂದ್ವ ನೀತಿ ಮಾಡಿದಂತ ಈ ಸರ್ಕಾರ ರೈತರ ಕಬ್ಬು ದರವನ್ನ ನಿಗದಿ ಮಾಡುವಂತಲ್ಲಿ ಕನ್ಫ್ಯೂಷನ್ ಮಾಡಿಬಿಡ್ತಾರೆ. ಆ ರಿಕವರಿ ಆಧಾರದ ಮೇಲೆ ನಮ್ಮ ರೇಟ್ ಇಲ್ಲ. ಇದೇನು ಮುಧೋಳದಲ್ಲಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇರ್ತಕ್ಕಂಥ ಹೋರಾಟ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ವಿಚಾರದ ಆಧಾರದ ಮೇಲೆ ರೇಟ್ ಫಿಕ್ಸ್ ಆಕತಿಲ್ಲ. ಹೆಂಗ ಆಕತಿಲ್ಲ ಅಂದ್ರ ಏಕರೂಪ ಒಂದಕ್ಕೆ ಇದೆ. ನಾವು ರಿಕವರಿ ಇಲ್ಲ ಅಲ್ಲಿ. ರಿಕವರಿ ನಮ್ಮನ್ನ ಮೂರಿಂದ ನಾಲ್ಕು ರಿಕವರಿ, ಕನಿಷ್ಠ ನಾಲ್ಕರಿಂದ ಐದು ರಿಕವರಿ. ಯಾರು ತೆಗಿತಾರೆ ರಿಕವರಿ? ಕಾರ್ಖಾನೆ ಮಾಲಕರು ತೆಗಿಯೋರು, ತೂಕನು ಅವ್ರೇ, ರೊಕ್ಕ ಕೊಡೋದು ಅವ್ರೇ. ಅವ್ರ ವಿಚಾರನ ಕೊಡಾಕತ್ತಾರ. ಇದನ್ನ ಭಾರಿ ಮೋಸ ಮಾಡ್ಯಾರ. ರಿಕವರಿ ಒಳಗೆ ಭಾರಿ ಮೋಸ ಆಗೈತಿ. ಕನಿಷ್ಠ ದರ ಈ ದರ ಕೊಡ್ಬೇಕಂತ ನಾವು ರೈತರು ಹೋರಾಟ ಮಾಡ್ತೀವಿ. ಆ ಕಾರ್ಖಾನೆ ಮಾಲಕರು ಬರ್ತಾರ, ರೇಟ್ ಹೇಳ್ತಾರ, ಮುಚ್ಚಿನ ಪತ್ರ ಬರೆದು ಕೊಡ್ತಾರ, ರೇಟ್ ಘೋಷಣೆ ಆಗೈತಿ. ಇದೆಲ್ಲ ಮುಧೋಳ ತಾಲೂಕು ನಡೆದ ಘಟನೆ ಅಲ್ರಿ. ಈ ಪದ್ಧತಿ ಇಲ್ಲಿ ಐತಿ. ಅದನ್ನ ಬಿಟ್ಟು ನೀವು ಸಕ್ಕರೆ ಮಂತ್ರಿ ಪುಣ್ಯಾತ್ಮ ಅದು ಹಿಂದೂ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ನೋ ಕಾರ್ಖಾನೆ ಚಾಲು ಮಾಡ್ರಿ.
ಬೇರೆ ಲಾರಿ ಮಾಲೀಕರು.
ಹಂಗಲ್ರಿ, ಈಗ ಒಂದು 6 ತಿಂಗಳಿಂದ ಯಪ್ಪ, ಆ ಕಾರ್ಖಾನೆ ಕರ್ಕೊಂಡು ಹೋಗಿ. ಒಂದಿಟ್ಟ ಸಮಾಧಾನ, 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 ಸಮಾಧಾನ. ಮೂಲ ಕಾರಣ.
ಕಬ್ಬು ಹೋರಾಟಗಾರರ ಒಂದು ಇತಿಹಾಸವನ್ನು ಬರೆಯುವಂಥದ್ದು.
ಇಂಥ ಸರ್ಕಾರ, ಇಂಥ ಕಾರ್ಖಾನೆಗಳ, ಇಂಥವರೆಲ್ಲ ಕೂಡಿ ಈ ರೈತ ಕುಲ ಬೀದಿ ತಂದಿರ್ತಕ್ಕಂಥ ಒಂದು ವಿಚಾರ ಇವತ್ತು.
ಕಬ್ಬು ಹೋರಾಟಗಾರರಿಗೆ, ರೈತರಿಗೆ ಹೋರಾಟದ ಪ್ರಚೋದನೆ ಅಲ್ಲ, ಹೋರಾಟ ಚೈತನ್ಯ ತುಂಬತಕ್ಕಂಥ ಈ ವೇದಿಕೆ.
ಆ ದಿಕ್ಕಿಂದನೇ ಈ ರಾಜ್ಯ ಸರ್ಕಾರ ಮಾಡಿದಂಥದ್ದು ನೋಂದಣಿ ನೀತಿಯನ್ನ ಸರ್ಕಾರ ಈ ರೀತಿ ರೈತರಿಗೆ ರೇಟ್ ಹೇಳಲ್ಲ.
ಈ ವರ್ಷ ಎಷ್ಟು ಬೆಳಗಾವದಲ್ಲಾಗಲಿ, ಬದಾಮಿಯಲ್ಲಿ,
ಈ ರೇಟಿಗೆ ನಾವು ಸಂಬಂಧ ಇಲ್ಲ, ನಾವು ಅದಕ್ಕೆ ಒಪ್ಪಿಲ್ಲ, ಒಪ್ಪಂಗಿಲ್ಲ.
ಮುಧೋಳದಲ್ಲಿ ಆದಂಥ ಹೋರಾಟವನ್ನು ಸರ್ಕಾರ ತೀವ್ರವಾಗಿ ಪರಿಗಣಿಸಬೇಕಾಗಿದೆ.
ಇದೇ ರೀತಿ ರೇಟ್ ನಾವು ತಗೊಂಡ್ರೆ ನಮ್ಮ ರೈತರಿಗೆ ಈ ಲೆಕ್ಕಾಚಾರಕ್ಕೆ ಹೊಂದಂಗಿಲ್ಲ.
ಮೊನ್ನೆ ಅವರು ಕೊಟ್ಟಂತ ಸಭೆಯ ನೋಟಿಸನ್ನ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಪ್ರಗತಿಪರ ರೈತ ಸಂಘಟನೆಗಳು ಸಭೆಗೆ ಹಾಜರಾಗೋದನ್ನು ಬಹಿಷ್ಕಾರ ಹಾಕೋದನ್ನು ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಮನಿಸಬೇಕಾಗಿದೆ.
ಬಹಳಷ್ಟು ನಾವು ಲಾಸ್ ಆಗಿವಿ. ಈ ವರ್ಷ ಕನಿಷ್ಠ ದರ ಲೆಕ್ಕಾಚಾರ ಮಾಡಿದ್ರೆ ಬಹಳ ಜೋರು ಹೆಚ್ಚೈತದ, ನಿಮ್ಗೆಲ್ಲ ಗೊತ್ತಿರಲಿ.
ಯಾವ ರೈತರು ಹಾಜರಾಗಿಲ್ಲ. ಮುಖ್ಯಮಂತ್ರಿಗಳು ತೆಗೆದುಕೊಂಡ ನಿರ್ಧಾರವನ್ನು ನಾವು ಯಾರೂ ಒಪ್ಪಂಗಿಲ್ಲ. ಯಾಕಂದ್ರೆ ರೈತರಿಂದಲೇ ಕೂಡ ಏಕಪಕ್ಷ ಮಾಡ್ಕೊಂಡು ಕೂಡ ಒಪ್ಪುವಂಗಿಲ್ಲ.
ಅದಕ್ಕೆಲ್ಲ ನಾವು ಪದ ಪದ ಬಳಸ್ತಿರ್ತೀವಿ. ಕೇಂದ್ರ ಸರ್ಕಾರದಾಗ 70 ಯೂರಿಯಾ ಆಗಬೇಕಾಗಿತ್ತು, ಅದು ಸರಿಯಾಗಿಲ್ಲ, ಅಲ್ಲಿ ಮೋಸ ಆಗೈತಿ.
ಆಮೇಲೆ ಮೂರನೇದಾಗಿ ಸರ್ಕಾರ ಕಾರ್ಖಾನೆ ಬಗ್ಗೆ ಅಷ್ಟೊಂದು ಮುರುಗೋಡು ತಾಲೂಕಾಗಿತ್ತಂದ್ರೆ 2013-14ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ದಾಗನೇ 165 ರೂಪಾಯಿ ಬೆಳಗಾವಿಯ ವಿಧಾನಸಭಾ ಅಧಿವೇಶನದಲ್ಲಿ ನಾವು ಅಲ್ಲಿ ಉಪವಾಸ ಸತ್ಯಾಗ್ರಹ ಕುಂತಾಗ ಮಾಡಿದ್ವಿ.
ಆಮೇಲೆ ಯೂರಿಯಾ ಮಾಡ್ತಾರಂದ್ರೆ FRP ದರ ಇವ್ರೇನು ಕಳಿಸ್ತಾರಲ್ಲ, ಅದು ಮೋಸ ಇರ್ತೈತದ. ಇನ್ನೊಂದು ನಿಮಗೆ ಗೊತ್ತಿರಲಿ, ಒಂದು ಸಣ್ಣದೊಂದು ಉದಾಹರಣೆ.
ಆ ಉದಾಹರಣೆನ ಈಗ ಮಾಡಬೇಕಾಗಿತ್ತು.
ಈ ಕರ್ನಾಟಕ ಮಹಾರಾಷ್ಟ್ರ ಬಾಂಡ್ರಿ ಒಳಗ ಅಲ್ಲಿಂದ 3500, 3600 ಅಂದ್ರೆ ಇದೇ ಕರ್ನಾಟಕ ಕಬ್ಬನ ಅವ್ರ ಕಡೆ ಕಳಿಸ್ತಾರಲ್ಲೇ.
2013-14 ಹಣದುಬ್ಬರ, ಈಗಿದ್ದಂಥ ಹಣದುಬ್ಬರಕ್ಕೆ ತಾಳೆ ಹಾಕಿದಾಗ ನಮ್ಮ ರೈತರಿಗೆ ಅಲ್ಲಿ ಒಂದು ಮೂಲಿ ಗೊಬ್ಬರ ಮಾಡುವಂತ ವಿಚಾರವನ್ನು ಸರ್ಕಾರ ಮಾಡ್ತದೆ.
ಇವ್ರು 3600 500 ತಗೋತಾರೆ.
ರೈತರ ಹಿತವನ್ನು ಕಾಪಾಡುವಲ್ಲಿ ವಿಫಲವಾಗಿದೆ.
ಇದೇ ಕರ್ನಾಟಕ ಕಬ್ಬನ ಇಲ್ಲೇ ಕರ್ನಾಟಕ ಬಾಂಡ್ರಿ ಒಳಗೆ ಬಂದ್ರೆ ಮತ್ತೆ 10 25 ರಿಕವರಿ ಬರ್ತೈತದ ಆ ಕಬ್ಬು.
ಕೇಂದ್ರ ಸರ್ಕಾರದ FRP ದರವನ್ನು ನಾವು ಯಾರು ಒಪ್ತಾ ಇಲ್ಲ. ಆದರೂ ಕೂಡ ಅವೈಜ್ಞಾನಿಕ ಮಾಡುವಂತ ಮೊತ್ತವನ್ನು ನಾವು ಯಾರು ಒಪ್ಪುವಂಗಿಲ್ಲ.
ಅಂದ್ರೆ ಇವ್ರು ಮಾಡುವಂತ ಎಷ್ಟು ಮೋಸ ಮಾಡ್ತಾರೆ ಅನ್ನೋ ಬಗ್ಗೆ ತಾವೆಲ್ಲ ಅರ್ಥ ಮಾಡ್ಕೋಬೇಕು.
ಅದಕ್ಕಾಗಿ ಇವತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಎಲ್ಲ ಬೆಂಗಳೂರು, ಬೆಳಗಾವಿ ಎಲ್ಲ ಕಡೆ ನಾವು ಮೊಬಿಲೈಸೇಷನ್ ಮಾಡಿಕೊಂಡು ಸಭೆಯನ್ನು ಮಾಡುವ ಮುಖಾಂತರ ಕೇಂದ್ರ ಸರ್ಕಾರಕ್ಕಾದಂಥ ಅವೈಜ್ಞಾನಿಕ ನೀತಿಯನ್ನು ಗಮನಕ್ಕೆ ತರಬೇಕು.
ಯಾರು ರೈತರು ಕನ್ಫ್ಯೂಷನ್ ಆಗ್ಬಾರ್ದು, ಕನ್ಫ್ಯೂಷನ್ ಆಗಕ್ ಮೇಲಿಲ್ಲ. ಇನ್ನೊಂದು ಕೇಳ್ರಿ, ಒಂದು ಸುದ್ದಿಯನ್ನ ಬಹುಶಃ ನೀವು ಮೊನ್ನೆ ಮಾತಾಡೋದನ್ನ ಕೆಲವು ಮುಖಂಡರು ಹೇಳಿದ್ರು, ಇಲ್ಲ ಇಥನಾಲ ಉತ್ಪಾದನೆ 100% ಮಾಡ್ತಕ್ಕಂಥ ಉತ್ಪಾದನೆ ಮಾಡ್ತಿದ್ದಿಲ್ಲ, ಅದನ್ನ 50% ತಯಾರು ಮಾಡ್ರಿ, ಆದ್ರ ಹೆಚ್ಚು
ಮುಖ್ಯಮಂತ್ರಿ ನಿಯೋಗವನ್ನು ತಗೊಂಡೋಗ್ಲಿಕ್ಕೆ ನಾವು ಒತ್ತಾಯ ಮಾಡ್ತಿದ್ದೀವಿ. ಜೊತೆಗೆ ಇಲ್ಲಿ 9.10 10.20 ಅಂತ ನಾವು ಅದು FRPಯನ್ನು ಒಪ್ಪಿಕೊಂಡೇ ಇಲ್ಲ ಅಂದಮೇಲೆ ಇದನ್ನು ಬೈಫರ್ಕೇಶನ್ ಮಾಡೋದಾಗಲಿ ವರ್ಗೀಕರಣ ಮಾಡೋದು ಒಪ್ಪಂಗಿಲ್ಲ. ಸರ್ಕಾರ ಮತ್ತು ರೈತರಿಗೆ ಕೊಡಬೇಕಾದಂಥ ಉದ್ದೇಶದಿಂದ FRPಯನ್ನು ಪರಿಗಣಿಸಬಾರ್ದಾಗಿತ್ತು.
40% ತಯಾರು ಮಾಡ್ರಿ ಅಂತ ಭಾರತ ಸರ್ಕಾರದ ಒಂದು ಆದೇಶ ಮಾಡಿದ್ರೆ ನಮ್ಗೆ ಭಾರಿ ಮೋಸ ಆಗೈತಿ ಅಂತ ನೀವು ಕಾರ್ಖಾನೆ ಮಾಲೀಕರ.
ಈ FRPಯನ್ನು ಕೂಡ ಕೂಡ ರೈತರನ್ನ ವರ್ಗೀಕರಣ ಮಾಡುವಂತ ಮಾಡೋದನ್ನ ಇದು ನಾವೆಲ್ಲ ಒಪ್ಕೊಳ್ಳಂಗಿಲ್ಲ, ಖಂಡಿಸ್ತೇವೆ.
ಆದ್ರೆ ನಿಮಗೆಲ್ಲ ರೈತರಿಗೆ ಗೊತ್ತಿರಲಿ, ಕಬ್ಬಿನ ಇಳುವರಿ ಈ ಭಾರತ ದೇಶದಾಗ ಕಬ್ಬಿನ ಇಳುವರಿ ಪರ್ಸೆಂಟೇಜ್ ಕಮ್ಮಿ ಆಗಿದೆ.
ಸರ್ಕಾರದ ಹಾಸ್ಯಾಸ್ಪದ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೀನಿ.